ವಿಭೂತಿ ತತ್ವಕ್ಕೆ ಕೊನೆಗೆಲ್ಲ ಮುಗಿಸೋದು ಕಿರೀಟ ಇಟ್ಟಂಗ, ಅಂದ್ರೆ ಪರಿಪೂರ್ಣ ಮಾಡ್ದ. ಅವ್ರು ಹೇಳ್ತಾರ, ಇಂಥ ವಿಭೂತಿಯನ್ನು ಧರಿಸಿದ್ರೆ ಏನೇನಾಗ್ತೈತಿ ಅಂತ. ಶ್ರೀ ವಿಭೂತಿಯ ನೊಲಿದು ಧರಿಸಲು ಸಕಲ ದುರಿತವ ನಿವಾರಣವ ಮಾಡಿ ಘನ ಸುಖವ ಕೊಡುವುದು ನೋಡ. ಶ್ರೀ ವಿಭೂತಿಯ ಒಲಿದು ಧರಿಸಲು, ಇಚ್ಛಿಸಿ ನೀನು ಧರಿಸಿದರೆ ನಿನ್ನ ಬದುಕಿನ ಸಕಲ ದುರಿತಗಳ ಕಷ್ಟಗಳ ನಿವಾರಣವ ಮಾಡಿ ಘನ ಸುಖವ ಕೊಡುವುದು ನೋಡ. ಘನ ಸುಖ ಅಂತ ಯಾವ್ದಕ್ಕೆ ಕರೀತಾರ, ಯಾವುದದು ಘನ ಸುಖ ಅಂತ ಕೇಳಿದರೆ, ಎಂದೆಂದಿಗೂ ದುಃಖದ ಅಂಟನ್ನು ಹಚ್ಚಿಕೊಳ್ಳದೇ ಇರುವುದು, ದುಃಖದ ಲವಲೇಶವೂ ಇಲ್ಲದ ಕೇವಲ ಸುಖ ಸ್ವರೂಪವಾದ ಆನಂದಕ್ಕೆ ಏನಂತ ಕರೀತಾರ? ಘನ ಸುಖ, ಪರಮ ಸುಖ ಅಂತ ಕರೀತಾರೆ. ಈ ಲೌಕಿಕದ ಸುಖಗಳೆಲ್ಲ ದುಃಖದ ಮೂಟೆಗಳೇ, ಸುಖದ ಮುಖವಾಡ ಹಾಕೊಂಡು ಬಂದಿರ್ತಾವ. ಆದ್ರೆ ಘನ ಸುಖ ಅಂದ್ರೆ ಒಳಗೂ ಸುಖ ಹೊರಗೂ ಸುಖ. ಹೆಂಗಂದ್ರೆ ಬೆಲ್ಲದ ಹಚ್ಚಿದ್ದಂಗ್ರಿ. ಎತ್ತಾಗಿಂದರ ತಿನ್ರಿ, ರುಚಿನೇ ರುಚಿ, ಮಾಧುರ್ಯನೇ ಮಾಧುರ್ಯ. ಬೆಲ್ಲದ ಒಳಗೇನಾರ ಮತ್ತು ಖಾರ ಇರ್ತೈತೆ, ಬೆಲ್ಲದ ಕೆಳಗೆ ಏನಾರ ಕಹಿ ಇರ್ತೈತೇನೋ? ನೀವು ಕೆಳಗರ ತಿನ್ರಿ, ಮ್ಯಾಲರ ತಿನ್ರಿ, ಭೇದಿಸಿ ಒಳಗರ ತಿನ್ರಿ, ಹೊರಗರ ತಿನ್ರಿ, ಎಲ್ಲಿಂದ ರುಚಿಸಿದರೂ ಕೇವಲ ಮಾಧುರ್ಯವೇ ಮಾಧುರ್ಯ. ಅದಕ್ಕೇನಂತಾರ? ಬೆಲ್ಲ ಅಂತ ಕರೀತಾರೆ, ಸಕ್ಕರೆ ಅಂತ ಕರೀತಾರೆ. ಎತ್ತ ಕಡೆಯಿಂದ ನೋಡಿದ್ರು ಬರೀ ಸಿಹಿನೇ ಸಿಹಿ. ಹಾಗೆ ನಿಜವಾದ ಸುಖ ಎತ್ತ ಕಡೆಯಿಂದ ನೋಡಿದ್ರು ಬರೀ ಸುಖನೇ ಸುಖದ ಅನುಭವನೇ ವಿಭೂತಿಯೊಳಗೈತಂತ. ಹಂಗಾರೆ ನಾವು ನಮ್ಮ ಅಂಗದ ಮೇಲೆ ಧರಿಸುವ ವಿಭೂತಿ ಘನ ಸುಖದ ಪ್ರತೀಕ, ಘನ ಸುಖವನ್ನು ಕೊಡುವ ಸ್ವರೂಪ. ಈ ವಿಭೂತಿ ಎಡಕ್ಕ ಬಲಕ್ಕ ಮ್ಯಾಗ ಕೆಳಗ ಪೂರ್ಣ ಸುಖ ಸ್ವರೂಪವಾದದ್ದು. ಅದನ್ನು ಯಾವ ಕಡೆಯಿಂದ ಹಚ್ಕೊಳ್ರಿ, ಸುಖವೇ ಸುಖ, ದುಃಖದ ಅಂಟು ಇಲ್ಲದ ಪರಮ ಸುಖ. ಒಂದು ಕಡೆಗೆ ಅದನ್ನು ಕೇಳ್ತೀವಿ ನಾವು. ಒಬ್ಬ ಗುರು ವಾದದ್ದು ಭಕ್ತಿಗಂತ ದೊಡ್ಡ ಶಕ್ತಿ ಐತಿ ಅಂತ ಸದ್ಭಕ್ತಿಯನ್ನೇ ಕರುಣಿಸು ಅಂತ ಬಸವಣ್ಣನು ಬೇಡ್ತಾರೆ. ಹಂಗ ಈ ಗುರುಗಳನ್ನು ಕುರಿತು ಅವರ ಶಿಷ್ಯೋತ್ತಮ ಒಬ್ಬವ, ಗುರುಗಳ ನಿನಗೇನು ಬೇಕು ಕೇಳ್ರಿ ಅಂತ ಕೂಡ ಎಲ್ಲರೂ ಸುಮ್ಮನೆ ಕುಂತರು. ಒಬ್ಬ ಎದ್ದು ನಿಂತ, ಗುರುಗಳ ಪಂಚಾಕ್ಷರಿ ಅಂದ್ರೆ ನಮಃ ಶಿವಾಯ ಅನ್ನೋ ಪಂಚಾಕ್ಷರ. ಈ ಪ್ರಣವ ಪಂಚಾಕ್ಷರಗಳು ಕೂಡಿದಾಗ ಆಗೋದೇ ಷಡಕ್ಷರ ಮಂತ್ರ. ಅದು ಶಿವಶಕ್ತಿ ಸಂಪುಟ. ಆ ಓಂ ನಮಃ ಶಿವಾಯದಲ್ಲಿರುವ ಬೆಳಗು ಮತ್ತು ಕಳೆ ತಾನಾಗಿರುವುದೇ ಈ ವಿಭೂತಿ. ಯಾಕಂದ್ರೆ ಅದು ಪರಮನಂಗಚ್ಚವಿ.
ಪರಮನ ಅಂಗವೇ, ಪರಮನ ಅಂಗದಿಂದಲೇ ಹೊರಹೊಮ್ಮಿದ ಬೆಳಕು ತಾನಾದ ಕಾರಣ ಅದರಲ್ಲಿ ಓಂ ನಮಃ ಶಿವಾಯ ಎಂಬ ಷಡಕ್ಷರಿ ಮಂತ್ರದ ಬೆಳಗು, ಅದಕ್ಕೆ ಪ್ರಣವದ ಬೆಳಗು, ಪಂಚಾಕ್ಷರಿಯ ಕಳೆ ತಾನೇ ಆಗಿಪ್ಪುದು ನೋಡ ಶ್ರೀ ವಿಭೂತಿ. ಶಾಂತಿಯ ನೆಲೆವನೇ, ಸರ್ವ ರಕ್ಷೆಯ ತವರೆನಿಸಿ ಸಕಲ ಕಾಮಿತ ಫಲಗಳ ನೀವುದು ಶ್ರೀ ವಿಭೂತಿ ನೋಡ. ಶಾಂತಿಯ ನೆಲೆವನೇ, ನಮ್ಮ ಅಂತರಂಗದೊಳಗೆ ಕರಣಗಳಿಂದ ಗದ್ದಲಗಳು ನಡೆದಿರ್ತಾವಲ್ಲ, ಯಾವ ಒಳಗಡೆ ಇರ್ತಕ್ಕಂಥ ಕರಣಗಳು ನಿರಂತರವಾಗಿ ಪರಿಭ್ರಮಿಸಿ ಚಿತ್ತದಲ್ಲಿ ಚಾಂಚಲ್ಯ, ಮನಸ್ಸಿನಲ್ಲಿ ಸಂಕಲ್ಪ ವಿಕಲ್ಪಗಳು, ಬುದ್ಧಿಯ ವೈಕಲ್ಯ, ಅಹಂಕಾರ ಇವೆಲ್ಲವುಗಳು ಸೇರಿಕೊಂಡು ನಮ್ಮನ್ನು ಶಾಂತರಾಗಿ ಇಡಕ್ಕೆ ಬಿಡಂಗಿಲ್ಲ. ನಮ್ಮನ್ನು ನಿರಂತರವಾಗಿ ಒಂದಿಲ್ಲ ಒಂದು ಒತ್ತಡಕ್ಕೆ ಸಿಲುಕಿಸುವಂತೆ ಮಾಡಿರ್ತವೆ. ಈ ಎಲ್ಲ ಒತ್ತಡಗಳ ಗದ್ದಲದ ಗೊಂದಲಗಳಿಂದ ನಮ್ಮನ್ನು ಶಾಂತರಾಗಿಸ್ತಕ್ಕಂಥದ್ದು ಯಾವುದು ಅಂದ್ರೆ ವಿಭೂತಿ. ಈ ನಿರುಪಾಧಿಕವೆಂಬ ಬೆಳಕಾಗಿ ಭಕ್ತನ ಅಂತರಂಗದವನ್ನು ಪ್ರವೇಶ ಮಾಡಿ ಒಳಗಡೆ ಇರ್ತಕ್ಕಂಥ ಎಲ್ಲ ರೀತಿಯಾದ ಕರಣ ವೃತ್ತಿಗಳನ್ನು ಸದೆಬಡಿಯುವ ಶಕ್ತಿ ಯಾರಿಗೈತಂದ್ರೆ ವಿಭೂತಿಗೈತಿ. ಅದಕ್ಕೆ ಏನಂತ ಕರೆದ್ರು? ಶಾಂತಿಯ ನೆಲೆವನೇ. ಯಾರು ಭಸ್ಮ ಹಚ್ತಾರೆ ನೋಡ್ರಿ, ಬಹುಶಃ ಶಾಂತ ಇರ್ತಾರೆ. ಏನು ಸಂದರ್ಭಗಳವ್ರ ಎದುರಿಗೆ ಬಂದರೂ, ಕಠಿಣವಾದ ಪರಿಸ್ಥಿತಿಗಳು ಬಂದರೂ, ಮಾನ ಅವಮಾನಗಳು ಬಂದರೂ, ಅದು ಯಾವುದಕ್ಕೂ ಕೂಡ ಉದ್ವಿಗ್ನವಾಗಿ, ಉದ್ರಿಕ್ತವಾಗಿ, ಅವಾಚ್ಯ ಶಬ್ದಗಳಿಂದ ಅವರು ಎಂದಿಗೂ ಪ್ರತಿಕ್ರಿಯಿಸೋದೇ ಇಲ್ಲ, ರಿಯಾಕ್ಟ್ ಮಾಡೋದೇ ಇಲ್ಲ. ಎದುರಿಗಿದ್ದ ಒಂದು ಬೈಗಳ ಬೈದರೂ ಅಡ್ಡಿಲ್ಲ ಅಂದ್ ನಿನಗರ ಸಮಾಧಾನ ಆಗ್ತಿಲ್ಲ, ಹೋಗ್ಯಪ್ಪ ಮುಂದಂತ. ಯಾವುದು ಯಾವುದು ಅಂದ್ರೆ ವಿಭೂತಿ. ನಮ್ಮ ಅಂಗದ ಮೇಲೆ ವಿಭೂತಿ ಧರಿಸಿಕೊಂಡ್ರೆ ಬಹಿರಂಗ ಮತ್ತು ಅಂತರಂಗದ ಯಾವ ದಾಳಿಗಳು ಆಗದಂತೆ ಈ ಭಕ್ತನನ್ನು ಸದಾ ರಕ್ಷಣೆ ಮಾಡೋದು ಯಾವುದು ಅಂದ್ರೆ ಶ್ರೀ ವಿಭೂತಿ. ಇದು ಕೊಡೋದು ಯಾವುದು ಅಂದ್ರೆ ನಮ್ಮ ಕಾಯಕಕ್ಕೆ ಸಮೃದ್ಧಿಯನ್ನು ತಂದು ಕೊಡೋದು ಯಾವುದು ಅಂದ್ರೆ ಶ್ರೀ ವಿಭೂತಿ. ಭೂತ, ಪ್ರೇತ, ಪಿಶಾಚ, ಬ್ರಹ್ಮ ರಾಕ್ಷಸದಂತಹ ಅನಿಷ್ಟಗಳ ಭವ ಭಯವ ತೊಲಗಿಸುವುದು ಈ ವಿಭೂತಿ. ನಿಮಗೀಗಾಗಲೇ ಇದರ ಬಗ್ಗೆ ಹೇಳೀನಿ. ಅಂತ ಎಲ್ಲ ಪೀಡೆಗಳಿಂದ ನಮ್ಮನ್ನು ಮುಕ್ತರನ್ನಾಗಿ ಮಾಡ್ತಕ್ಕಂಥದ್ದು ಈ ವಿಭೂತಿ. ಕೊನೆಗೆ ಹೇಳ್ತಾರ, ಸ್ವತಂತ್ರ ಸಿದ್ಧಲಿಂಗೇಶ್ವರನೇ ತಾನಾದದ್ದು ಶ್ರೀ ವಿಭೂತಿ. ಪರಮಾತ್ಮನ ಸ್ವರೂಪವೇ ತಾನಾಗಿ ನಮ್ಮಲ್ಲಿಗೆ ಬಂದದ್ದು ಈ ಶ್ರೀ ವಿಭೂತಿ. ಇಂತಪ್ಪ ವಿಭೂತಿಯನ್ನು ನಾವೆಲ್ಲ ನಮ್ಮ ಅಂಗ ಮನ ಭಾವದೊಳಗೆ ಸೋಪಾಧಿಕ ನಿರುಪಾಧಿಕವೆಂಬೆರಡು ನೆಲೆಗಳೊಳಗೆ ಧರಿಸಿ ಗುರು ಬಸವಣ್ಣನವರು ಹೇಳಿಕೊಟ್ಟಂಥ ಪಥದಲ್ಲಿ ನಡೆದದ್ದೇ ಆದರೆ ನಿಜ ಶರಣರಾಗುವುದರೊಳಗೆ ಸಂದೇಹನೇ ಇಲ್ಲ. ಅಂತ ವಿಭೂತಿ ತತ್ವವನ್ನು ಎರಡು ಭಾಗಗಳಲ್ಲಿ ನಾವೆಲ್ಲ ಚಿಂತನೆಯನ್ನು ಮಾಡಿ ನಾಳೆ ದಿವಸ ಅದೇ ಪರಮಾತ್ಮ ರುದ್ರಾಕ್ಷಿ ಎಂಬ ನೆಲೆಯಾಗಿ, ರುದ್ರಾಕ್ಷಿ ಎಂಬ ತತ್ವವಾಗಿ ನಮ್ಮಲ್ಲಿಗೆ ಬರ್ತಾನ. ಹಂಗಾರೆ ನಾಳೆ ದಿವಸ ರುದ್ರಾಕ್ಷಿ ತತ್ವದ ಚಿಂತನ ವಿವೇಚನೆಯನ್ನು ಮಾಡೋಣ ಅಂತ ಹೇಳ್ತಾ ಈ ನುಡಿಸೇವೆಯನ್ನು ಅಪ್ಪ ಬಸವಣ್ಣನವರ ಶ್ರೀಪಾದಕ್ಕೆ ಸಮರ್ಪಿಸಿ ಸರ್ವರಿಗೂ ಮತ್ತೊಮ್ಮೆ ಭಕ್ತಿಯ ಶರಣು ಶರಣಾರ್ಥಿಗಳು.